D E Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಹೇಳ್ಬೋದು, ಮುಂದಿನ ದಿನಗಳಲ್ಲಿ ಹೇಳ್ಕೊಂಡು ಬರ್ತೀನಿ. ನಮ್ಮ ಶಾಸಕರು ಗೋಪಸಂದ್ರ ವಿಚಾರವಾಗಿ ಹೇಳಿದ್ರು, ಪೈಪ್ಗಳೇನು ರಿಪೇರ್ ಮಾಡಿ ಎಸ್ ಟಿ ಪಿಗೆ ನೀರು ಹೋಗುವಂಥದ್ದು ಕೆಲಸ ಮಾಡಿದ್ದೀನಿ. ಮುಂದೆ ಆ ಗೋಪಸಂದ್ರ ಕೆರೆ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ. ನಾನು ನಮ್ಮ ಮಂತ್ರಿಗಳ ಹತ್ರ ಕೇಳ್ಕೊಳೋದಿಷ್ಟೇ, ಗೋಪಸಂದ್ರ ಕೆರೆ ಯಾವ ರೀತಿ ನೀವು ನೆಕ್ಕುಂದಿ ಕೆರೆಗೆ ಸುಮಾರು ಕೋಟಿಗಳು ಹಾಕಿದ್ದೀರಾ, ಮಾಡಪಲ್ಲಿ ಕೆರೆಗೆ ಕೋಟಿ ಕೋಟಿಗಳು ಹಾಕಿದ್ದೀರಾ, ಕನ್ನಂಪಲ್ಲಿ ಕೆರೆಗೆ ಕೋಟಿಗಳು ಹಾಕಿದ್ದೀರಾ, ಭಕ್ತರ ಹೆಸರಿಗೆ ಕೋಟಾಂತರ ರೂಪಾಯಿಗಳು ಹಾಕಿದ್ದೀರಾ, ಚಿಂತಾಮಣಿ ನಗರಕ್ಕೆ ಅಟ್ಯಾಚ್ಡ್ ಆಗಿರುವಂಥ ಗೋಪಸಂದ್ರ ಕೆರೆಗೂ ಸ್ವಲ್ಪ ಕೋಟಿಗಳು ಹಾಕಿ. ನಾವು ಈ ಭಾಗದ ಜನರು ನಿಮ್ಗೇನು ಮೋಸಗಳು ಮಾಡಿಲ್ಲ, ನಾವು ಒಳ್ಳೇದು ಮಾಡಿದ್ದೀವಿ. ನಾವು ಸ್ವಲ್ಪ ಅಭಿವೃದ್ಧಿಯನ್ನು ನೋಡ್ತೀವಿ ನಾವು ಕಣ್ಣಾರೆ. ಏನು ಲೈಟ್ಗಳು ಹೋಗಿದೆ ಮೇನ್ ರೋಡ್ಗಳಲ್ಲಿ ಹೇಳಿ ಹೇಳಿ ಸಾಕಾಗ್ಬಿಡ್ತಾ ಇದೆ, ಕೇಳೋರೆಲ್ಲ ಹೇಳೋರಿಲ್ಲ, ಬೆಳಕಿಲ್ಲ. ಅದರಲ್ಲಿ ಬರೀ ಡಬಲ್ ರೋಡ್ ಅಂತ ಅಭಿವೃದ್ಧಿ ಮಾಡ್ಕೊಂಡು ಇದ್ಬಿಟ್ರೆ ಸಾಕಾಗಲ್ಲ. ನಮಗೂ ಎಲ್ ಇ ಡಿ ಲೈಟ್ಗಳು ಹಾಕಿಸಿ, ಗೋಪಸಂದ್ರ ಕೆರೆ ಕ್ಲೀನ್ ಮಾಡಿಸಿ, ಅಲ್ಲೊಂದು ಥೀಮ್ ಪಾರ್ಕ್ ಮಾಡಿಸಿ, ಥೀಮ್ ಪಾರ್ಕ್ ಜೊತೆಯಲ್ಲಿ ಮಕ್ಕಳಿಗೆ ಬೋಟಿಂಗ್ ಮಾಡುವಂಥದ್ದು ಆಗಲಿ. ಏನು ಬೆಂಗಳೂರು ರೋಡು ತಮ್ಮ ಪೆಟ್ರೋಲ್ ಬ್ಯಾಂಕು ಪಕ್ಕದಲ್ಲಿ ಓಟಿಕೆರೆ ಅಂತಿದೆ, ಆ ಓಟಿಕೆರೆಯಲ್ಲಿ ಸೆಂಟ್ರಲಲ್ಲಿ ನೀವು ಕೂತ್ಕೊಂಡೋಗಿ ಎದ್ದೇಳಕ್ಕೆ ಹೇಗೆ ಜಾಗ ಮಾಡಿದ್ದೀರಾ, ಆ ರೀತಿ ಅಲ್ಲೂ ಒಂದು ಜಾಗ ಮಾಡಿ ಫ್ರೆಶ್ ಅಪ್ ಆಗತ್ತೆ ನಮ್ಮ ಮೈಂಡ್ಗಳೆಲ್ಲ, ನಮ್ಮ ಭಾಗಕ್ಕೂ ಎಲ್ಲ ಒಂದು ಇಂಪ್ರೂವ್ ಆಗತ್ತೆ. ನಾವು ಸಾಕಾಗ್ಬಿಟ್ಟು ಏನೋ ಅಟ್ಲೀಸ್ಟ್ ಒಂದು ಫ್ರೀಯಾಗಿ ವಾಕಿಂಗ್ ಮಾಡಬೇಕಾದ್ರೆ ಒಂದು ಪಾರ್ಕ್ ಮಾಡಿಕೊಡಿ ಅಂತ ಕೇಳ್ತಾ ಇರೋದು, ನೀನು ಬೇರೆ ಏನು ಕೇಳ್ತಾ ಇಲ್ಲ. ಅದೇ ರೀತಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಿ, ಯಾಕೆ ನಮ್ಮ ಭಾಗಕ್ಕೆ ಬರಬಾರ್ದಾ?
ಬರಬಾರ್ದಾ? ನಮ್ಮ ಭಾಗಕ್ಕೆ ಬರಬಾರ್ದಾ? ಡೆವಲಪ್ಮೆಂಟ್ ಆಗಬಾರ್ದಾ? ಬರೀ ಏನಾದರೂ ಆ ಕಡೆ ಕೋಟಿಗಳು ಮಾಡ್ತಾ ಇದ್ದೀರಾ ಎಲ್ಲ ಕೆರೆಗಳಿಗೆ, ಇದಕ್ಕೂ ಮಾಡಿ. ಅದೇ ರೀತಿ ಕಬ್ರಸ್ಥಾನಕ್ಕೆ ಜಾಗ ಕೇಳಿದ್ದೆ, ಒಂದೆರಡು ಎಕರೆ ಜಮೀನು ಕೊಡಿ. ಮತ್ತು ಸನ್ಸೆಟ್ ಹಳ್ಳಿ ಏನು ಸ್ಮಶಾನ ಇದೆ, ಉಣಕ್ಕೆ ಜಾಗ ಇಲ್ಲ ಜನರಿಗೆ, ಸತ್ತು ಹೋದ್ರೆ ಉಣಕ್ಕೆ ಜಾಗ ಇಲ್ಲ ಸರ್. ಒಬ್ಬನು ಉಂದ್ರೆ ಮತ್ತೆ ಅದೇ ಜಾಗದಲ್ಲಿ ಇನ್ನೊಬ್ರು ಉಣ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ಪಾಪ ಅವ್ರು ಸ್ಮಶಾನಕ್ಕೂ ಜಾಗ ಕೊಡಿ, ಒಂದೆರಡು ಎಕರೆ ಪಿ ಡಬ್ಲ್ಯೂ ಡಿ ಆಫೀಸ್ ಮುಂದೆ ಇದೆ ಅಂತೆ, ಮಾಡಿಕೊಡಿ. ಏನು ಸಾಧನೆ ಮಾಡೋಕ್ಕಾಗಲ್ಲ ನಾವು ಸತ್ತೋದ್ರೆ. ಆ ಉಣ್ಣೋಕೆ ಜಾಗ ಒಂದು ಕೊಟ್ಟರೆ ಒಂದು ಒಳ್ಳೆ ಹೆಸರು ಬರ್ತದೆ. ಕೆ ಎಂ ಕೃಷ್ಣಾರೆಡ್ಡಿ ಅವ್ರ ಕಾಲದಲ್ಲಿ ಮಾಡಿಕೊಟ್ಟಿದ್ದಾರೆ ಬಾಗೇಪಲ್ಲಿ ರೋಡಲ್ಲಿ. ಇವತ್ತು ಏನು ಕಬ್ರಸ್ಥಾನ ಇದೆ ಅವ್ರು ಮಾಡಿಕೊಟ್ಟಿರುವಂಥದ್ದೇ. ತಮಗೆಲ್ಲ ಸ್ಥಾನಮಾನಗಳಿದೆ. ದಯವಿಟ್ಟು ನಮಗಿಂತ ಹೆಚ್ಚಾಗಿ ಸನ್ಸೆಟ್ ಹಳ್ಳಿಯಲ್ಲಿರುವಂಥ ಸ್ಮಶಾನ ಜಾಗಕ್ಕೆ ಇಮಿಡಿಯೇಟ್ ಆಗಿ ನೀವು ಮಾಡಿಕೊಡ್ಬೇಕು. ಶಾದಿ ಮಹಲ್ದು ಹೇಳಿದ್ದೆ, ಶಾದಿ ಮಹಲ್ ಅಟ್ಲೀಸ್ಟ್ ನೀವು ಕಡದೇ ಇದ್ರೇನು, ಈಗ ಪರಿಸ್ಥಿತಿ ಆ ರೀತಿ ಇಲ್ಲದೇ ಇದ್ರೂ ಅದಕ್ಕೆ ಒಂದೆರಡು ಎಕರೆ ಜಾಗ ಕೊಡಿ, ಈಗಲೂ ಕೇಳ್ತೀನಿ. ಅದೇ ರೀತಿ ಮಹಿಳಾ ಕಾಲೇಜ್ಗಳು ಅಲ್ಪಸಂಖ್ಯಾತರಿಗೆ ಏನು ನಮ್ಮ ವಕ್ಫ್ ಬೋರ್ಡ್ ಆಸ್ತಿ ಇದೆ, ಜಾಮೆ ಮಸ್ಜಿದ್ ಆಸ್ತಿ ಮದನಪಲ್ಲಿ ರೋಡಲ್ಲಿ, ಅಲ್ಲಿ ಮಹಿಳಾ ಕಾಲೇಜು ಒಂದು ಕನ್ಸ್ಟ್ರಕ್ಟ್ ಮಾಡಿಕೊಡಿ. ಅದೇ ಡಿಪಾರ್ಟ್ಮೆಂಟು ಮಂತ್ರಿಗಳಾಗಿದ್ದೀರಾ ನೀವು, ನಿಮ್ಮ ಕೈಯಲ್ಲಿ ಮನ್ಸು ಮಾಡಿದ್ರೆ ಮಾರ್ಗ ಅಂತ, ನಿಮ್ಮ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಿಮ್ಮ ಮನ್ಸು ಮಾಡಬೇಕಷ್ಟೇ, ನಿಮ್ಮ ಶಕ್ತಿ ನಮ್ಗೆ ಗೊತ್ತಿದೆ. ನೀವು ಮನ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀರಾ ಅಂತ ನಮ್ಗೆ ಗೊತ್ತಿದೆ. ಈ ಕಮಿಷನರ್ ಅವರು ಏನು ತಪ್ಪುಗಳು ಮಾಡ್ತಾ ಇದ್ದಾರೆ, ಅದಕ್ಕೊಂದು ಒಳ್ಳೆ ಬುದ್ಧಿ ಹೇಳಿ ಅವ್ರಿಗೆ. ತಮಗೆಲ್ಲ ತಿಳಿದಿರೋ ಪ್ರಕಾರ ಈ ಜನರ ದುಡ್ಡು ಪೋಲಾಗೋದು ಬೇಡ. ಒಂದು ಲೈಟ್ ಹೋಗ್ಬಿಟ್ಟು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತಾರಲ್ಲ, ನೀವೇ ಹೇಳಿ ಸರ್. ಪಂಪ್ ಮೋಟರ್ಗಳಿಗೆ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡ್ತಾ ಇದ್ದಾರಲ್ಲ, ನೀವೇ ಹೇಳಿ sir. One twenty watts light ಬೆಳಕು ಎಷ್ಟು ಬರ್ತದೆ sir? L E D light ಎಷ್ಟು ಸರ್ ಅದ್ರ ಕಾಸ್ಟು? ಎಷ್ಟು ಸರ್ ಇವ್ರು ಕೊಡೋದು? ಬರೀ ಫಾರ್ಟಿ ವಾಟ್ಸ್ಗೆ ಅಷ್ಟು ಕೊಡ್ತಾ ಇದ್ದಾರೆ ಸರ್. ಏನಾಗ್ತಾ ಇದೆ ಸರ್? ಅಧ್ಯಕ್ಷರು ಹೇಳಿ ಸರ್, ಆ ಸ್ಥಾನಮಾನ ಅಲಂಕಾರ ಮಾಡ್ಕೊಂಡ್ರಲ್ಲ, ಕೂತ್ಕೊಂಡ್ರಲ್ಲ, ಪಾಪ ಸ್ವೀಕಾರ ಮಾಡಿದ್ರಲ್ಲ, ಭಾಳಷ್ಟು ಮಾಡೋ ಕೆಲಸಗಳಿದೆ ಸರ್, ಓಡಾಡಕ್ಕೆ ಹೇಳಿ ಸರ್. ಸರ್ ಸುಮಾರು ಟ್ಯಾಕ್ಸ್ ಬಂದಿದೆ ಅಲ್ಲ ಸರ್, ಈಗ ಏನು ಎಂಟು ಕೋಟಿನೋ ಏನೋ ನಮ್ಮ ಕಮಿಷನರ್ ಬಂದಮೇಲೆ ಕೋಟಿ ಕೋಟಿ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ ಸರ್. ಸರ್ ಏನು ನೀವು ಎ ಪಿ ಎಮ್ ಸಿ ಯಾರ್ಡಲ್ಲಿ ನಮ್ಮ ಕಮಿಷನರ್ ಬಗ್ಗೆ ಹೇಳಿದ್ದೀರಾ, ತಪ್ಪೇನಿಲ್ಲ ಸರ್, ಬಂದಮೇಲೆ ದುಡ್ಡು ಸಂಗ್ರಹಣ ಮಾಡಿದ್ದಾರೆ ಸರ್. ಸರ್ ಒಂದು ಆರು ತಿಂಗಳ ಹಿಂದೆ ಮುಂದೆ, ಅದೇ ವರ್ಷದ ಆರು ತಿಂಗಳ ಹಿಂದೆ ಮತ್ತು ಮುಂದೆ ಸ್ಟೇಟ್ಮೆಂಟ್ ತಗೊಳ್ಳಿ ಸರ್. ಸರ್ ಸಂಬಳಗಳು ಕೊಟ್ಟಿರಲಿಲ್ಲ ಸರ್.
ಸಂಬಳಗಳು ಕೊಟ್ಟಿಲ್ಲ, ಕಾಂಟ್ರಾಕ್ಟರ್ ದುಡ್ಡು ಕೊಟ್ಟಿರಲಿಲ್ಲ ಮಾಡಿರೋಂಥ ಕೆಲಸಗಳಿಗೆ. ಆವಾಗ ದುಡ್ಡು ಶೇಖರಣೆ ಆಗೋದು ತಾನೆ. ನಮ್ಮ ಜೇಬಿಯಲ್ಲಿ ದುಡ್ಡು ಇಟ್ಕೊಂಡು ಖರ್ಚು ಮಾಡದೇ ಇದ್ರೆ ದುಡ್ಡು ಜೇಬಿಯಲ್ಲೇ ಇರ್ತದೆ ಸರ್. ಇವ್ರೇನು ಮಾಡಲಿಲ್ಲ ಸರ್, ಖರ್ಚೆ ಮಾಡಿಲ್ಲ ಸರ್, ಕೊಟ್ಟಿಲ್ಲ ಸರ್ ಸಂಬಳಗಳು. ಆವಾಗ ಹಾಗೆ ಇತ್ತು ಸರ್ ದುಡ್ಡು ಅದು. ಈಗಲೂ ಅಷ್ಟೇ ಸರ್, ಇಷ್ಟು ಕೋಟಿಗಳು ಟ್ಯಾಕ್ಸ್ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ ಸರ್, ಅದೆಷ್ಟೋ ಕೋಟಿಗಳು ಸರ್. ನಮ್ಮ ಏರಿಯಾದಲ್ಲಿ ನಾವೇನು ಕೆಲಸಗಳು ಕೇಳ್ತಾ ಇಲ್ಲ ಸರ್. ನಗರೋತ್ಥಾನದಲ್ಲಿ ಹಾಕಿರುವಂಥ ಕೆಲಸಗಳು ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ ಸರ್. ನಾನೇನು ದಾಸಣ್ಣ ಲೇಔಟಿಂದ ಹಿಡಿದು ರೈಟ್ ತೊಗೊಂಡಿದ್ರೆ ಎಸ್ ಟಿ ಪಿ ರೋಡ್ ಬರುತ್ತೆ, ಎಸ್ ಟಿ ಪಿ ರೋಡಿಂದ ಸ್ಟ್ರೇಟ್ ಹೋದರೆ ಟಿಪ್ಪು ನಗರ ಮಸೀದಿ ಬರುತ್ತೆ, ಟಿಪ್ಪು ನಗರ ಮಸೀದಿ ಲೆಫ್ಟ್ ತೊಗೊಂಡ್ರೆ ಗಾಂಧಿನಗರ ರೋಡು, ಗಾಂಧಿನಗರ ಟಚ್ ಆಗತ್ತೆ. ಆ ರೋಡ್ ಹಾಕಿದ್ವಿ ಸರ್, ಅದು ಮಾಯ ಆಗಿಬಿಟ್ಟಿದೆ ಸರ್. ಅದೇ ರೀತಿ ಉರ್ದು ಸ್ಕೂಲ್ ರೋಡ್ ಹಾಕಿದ್ದೆ ಸರ್, ಅದನ್ನು ತೆಗ್ಬಿಟ್ಟಿದ್ದಾರೆ ಸರ್. ಏನಿಲ್ಲ ಸರ್ ನಮ್ಮಲ್ಲಿ ಸರ್. ಏನು ಇಲ್ದಿದ್ರು ಪರವಾಗಿಲ್ಲ ಸರ್, ನಮ್ಗೆ ಬೇಕಾಗಿರೋದು ಅಟ್ಲೀಸ್ಟ್ ಅಲ್ಲಿ ಗುಣಿಗಳು ಬಿದ್ದಿದೆ ಅಲ್ಲ ಸರ್, ಆ ಗುಣಿಗಳು ಮುಚ್ಚುವಂಥ ಕೆಲಸ ಆಗಲಿ ಸರ್. ರೋಡ್ ಹಾಕಿದ್ರೆ ಹಾಕ್ಲಿ, ಇಲ್ದಿದ್ರೆ ಬಿಡಲಿ ಸರ್. ಗುಣಿಗಳು ಮುಚ್ಚುವಂಥದ್ದು ಸರ್ ಮೂರ್ನಾಲ್ಕು ಲಕ್ಷ ಆಗತ್ತೆ ಸರ್. ನಿಮ್ಮ ಮುಂದೆನೇ ಕೇಳಿದ್ದೀನಿ ಸರ್, ನೀವು ಹೇಳಿದ್ದೀರಾ ಕಮಿಷನರ್ಗೆ, ಕಿವಿಗಳು ಕೊಟ್ಟಿಲ್ಲ ಸರ್. ಇನ್ಯಾರ ಮಾತು ಸರ್ ಕೇಳೋದಿತ್ನು ಹೇಳಿ ಸರ್. ಯಾರು ಹೇಳಬೇಕು ಹೇಳಿ ಸರ್, ಅವ್ರಿಗೆ ಹೇಳ್ಬಿಡ್ತೀವಿ ನಾವು ಹೋಗ್ಲಿ. ಚೀಮಾರಿಗಳು ಹಾಕ್ತಾರೆ ಸರ್, ಗುಣಿಗಳು ಮುಚ್ಚದೇ ಇದ್ರೆ ಇನ್ನೇನು ಸರ್ ಮಾಡೋದು ನಾವು? ಹೇಗೂ ಏನು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ, ರೋಡ್ಗಳು ಹಾಕ್ಸೋಕ್ಕಾಗ್ತಾ ಇಲ್ಲ, ರೋಡ್ ಹಾಕಿರುವಂಥದ್ದು ಕಿತ್ತಾಕ್ಬಿಟ್ಟಿದ್ದಾರೆ. ಇನ್ನು ಮಾಡಬೇಕಾಗಿರೋದು ಅಟ್ಲೀಸ್ಟ್ ಆ ಗುಣಿಗಳು ಮುಚ್ಚುವಂಥದ್ದು ನಮ್ಮ ಟ್ಯಾಕ್ಸ್ ಸರ್, ನಮ್ಮ ದುಡ್ಡು ಸರ್, ಪಬ್ಲಿಕ್ ದುಡ್ಡು ಸರ್. ಏನು ಕೋಟಿಗಳು ಕೇಳ್ತಾ ಇಲ್ಲ ಸರ್, ಮೂರ್ನಾಲ್ಕು ಲಕ್ಷದಲ್ಲಿ ಎಲ್ಲ ಕಂಪ್ಲೀಟ್ ಕೆಲಸ ಆಗಿಬಿಡುತ್ತೆ ಸರ್. ಆ ಕೆಲಸಗಳು ಮಾಡಿ ಅಂತ ಹೇಳ್ತಾ ಇದ್ದೀನಿ ಸರ್. ಅದು ಇದೆ ಸರ್ ಫಸ್ಟ್ ಆ್ಯಂಡ್ ಲಾಸ್ಟ್ ಕೇಳೋದು, ಮತ್ತೆ ಕೇಳಲ್ಲ ಸರ್. ಅಕಸ್ಮಾತ್ ಮಾಡದೇ ಇದ್ರೆ ನನ್ನ ಸ್ವಂತ ದುಡ್ಡಿಂದ ನಾನೇ ಮಾಡಿಸ್ಬಿಡ್ತೀನಿ ಸರ್, ಕೇಳೋದಿಲ್ಲ ಸರ್. ಯಾಕಂದರೆ ಇವತ್ತು ನಾವು ನಗರಸಭೆ ಸದಸ್ಯರಾಗಿ ಎಷ್ಟು ನಿಮ್ಮ ಈ ಕಮಿಷನರ್ ಹತ್ರ, ಅಧ್ಯಕ್ಷರ ಹತ್ರ ಬೇಡ್ಕೊಳಕ್ಕಾಗಲ್ಲ ಸರ್. ಇನ್ನು ಭಿಕ್ಷೆ ಕೇಳಬೇಕು ಸರ್, ಆ ರೀತಿ ಆಗ್ಬಿಟ್ಟಿದೆ. ಮೂರು ತಿಂಗಳು ಒಮ್ಮೆ ಸಾಮಾನ್ಯ ಸಭೆ ಮಾಡ್ತಾರಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್, ಹೆಚ್ಚು ಇಚ್ಛಾಶಕ್ತಿ ಇವರಿಗಿದೆ ಅಂತ. ಅದೇ ರೀತಿ ಸುಮಾರು ಸಬ್ಜೆಕ್ಟ್ ಇದೆ ಸರ್, ಏನು ಹೇಳಿದ್ರೂ ನಿಜವಾಗ್ಲೂ ಕಡಿಮೆನೇ ಸರ್. ಇವ್ರ ಬಗ್ಗೆ, ನಮ್ಮ ಕಮಿಷನರ್ ಬಗ್ಗೆ ಒಳ್ಳೆಯವರು ಅಂತ ಹೇಳ್ತೀರಾ ಸರ್, ಒಳ್ಳೆಯವರು ಇರ್ಬೋದು ಸರ್. ಆದರೆ ಕೆಲವು ಕೆಲಸಗಳು ಮಾಡ್ತಾ ಇದ್ದಾರ ಸರ್, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ, ಅದು ತಪ್ಪು ಸರ್. ಶಿಷ್ಟಾಚಾರ ಫಾಲೋ ಮಾಡ್ಬೇಕು ಸರ್, ಪ್ರೋಟೋಕಾಲ್ ಫಾಲೋ ಮಾಡ್ಬೇಕು ಸರ್. ಹೇಳಿ ಸರ್ ನೀವು ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಧಿಕಾರಿಗಳು ಹೇಳಿ ಸರ್. ಯಾಕೆ ಸರ್ ಮಾಡಲ್ಲ? ನಮ್ಮ ಗತಿ ಏನು ಸರ್? ನಾಳೆ ನಾವು ಎಲೆಕ್ಷನ್ ಫೇಸ್ ಮಾಡಬೇಕು. ಯಾರೋ ಕೆಲ್ಸಕ್ಕೆ ಬರದೇ ಇರೋರೆಲ್ಲ, ನಿಮ್ಮ ಮತಗಳೇ ಹಾಕದೇ ಇರೋರು, ನಿಮ್ಮ ಮತನೇ ಕೇಳದೇ ಇರೋರು, ಹಗಲು ರಾತ್ರಿ ನಿಮ್ಮ ವಿಚಾರವಾಗಿ ಕಷ್ಟಪಟ್ಟಿರೋರೆಲ್ಲ ಕೆಳಗಡೆ ಇದ್ದು ಹೋಗ್ಬಿಟ್ಟು ಇಂಥವರೆಲ್ಲ ಸ್ಟೇಜ್ ಮೇಲೆ ಕೂತ್ಕೊಳ್ತಾರಂದ್ರೆ ಹಾಂ ಏನು ಗತಿ ಆಗತ್ತೆ, ಏನು ನಡೆಯತ್ತೆ ಹೇಳಿ ಸರ್? ಅಲ್ಲಿ ಬೇಕಾ ಸರ್ ಇವೆಲ್ಲ ನಮಗೆ? ರಾಜಕೀಯವಾಗಿ ಹೇಳ್ತಾರೋ ಸರ್, ನಾನು ಪ್ರೋಟೋಕಾಲ್ ವಿಚಾರದಲ್ಲಿ ರಾಜಕೀಯ ಬೇಡ ಸರ್, ನಾನು ರಾಜಕೀಯದಲ್ಲಿ ಹೇಳ್ತಾ ಇಲ್ಲ. ಯಾವಾಗ ಆ ಶ್ರಮಪಟ್ಟಿರುವಂಥ ನಾಯಕರಾಗಲಿ ನಮ್ಮ ಕಾರ್ಯಕರ್ತರಾಗಲಿ ಆ ಏರಿಯಾದಲ್ಲಿ ಅವ್ರು ನಿಂತ್ಕೊಂಡಿರುವಾಗ ಬೇರೆಯವನು ಬಂದು ಅಲ್ಲಿ ಏನೇ ಅವನಿಗೆ ಪ್ರೋಟೋಕಾಲ್ ಅನ್ವಯಿಸೋದಿಲ್ಲ ಅಂಥವನು ಹೋಗ್ಬಿಟ್ಟು ಆ ಸ್ಟೇಜ್ ಮೇಲೆ ಕೂತ್ಕೊಂಡ್ರೆ ಏನಾಗತ್ತೆ ಸರ್? ದಯವಿಟ್ಟು ಇವೆಲ್ಲ ಹಾಕದೆ ಇರೋದು ನೋಡ್ಕೊಳೋಂಥ ತಮ್ಮದು ಜವಾಬ್ದಾರಿ ಇರ್ತದೆ ಸರ್. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಇಂಥವೆಲ್ಲ ಆಗಬಾರ್ದು ಸರ್. ಏನು ನಮ್ಮ ಕಮಿಷನರು ನಾನೇ ಸುಪ್ರೀಂ ಅಂತ ಹೇಳ್ಕೊಳ್ತಾರೆ, ಮೊನ್ನೆನೇ ಹೇಳಿದ್ದೀನಿ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇವ್ರದೇ ರ್ಯಾಂಕಿಂಗಲ್ಲಿ ಇವರೇನು ಓದಿದ್ದಾರೆ ಅದೇ ಓದಿರೋದು ಸ್ವಲ್ಪ ಹೆಚ್ಚು ಕಡಿಮೆ. ಆ ಪೋಸ್ಟಲ್ಲೇ ಇವತ್ತು ಕೋರ್ಟ್ ಏನು ಹಾಕಿದೆ, ಇವತ್ತು ಅಲ್ಲಿದ್ದಿದ್ದ ಕಮಿಷನರ್ ಎಲ್ಲಿ ಹೋಗಿದ್ದಾರೆ, ಅದೇ ರೀತಿ ಶಿಲ್ಗಢದಲ್ಲಿ ಕಮಿಷನರ್ ಇದ್ದಿದ್ದವರು ಅವರೆಲ್ಲಿ ಹೋಗಿದ್ದಾರೆ, ಕೋರ್ಟ್ ಅವ್ರಿಗೆ ಏನು ಮಾಡಿದ್ದಾರೆ. ಚಿಂತಾಮಣಿಯಲ್ಲಿ ಮಾಡುವಂಥದ್ದು ಏನು ದೊಡ್ಡದಲ್ಲ, ಸ್ವಲ್ಪನೇ ಹೇಳ್ತಾರೆ ನಾನು, ಆದರೆ ನಾವು ಮಾಡಲ್ಲ ಸರ್. ನೀವು ನಮ್ಮವರು, ನಮ್ಮೂರವ್ರು ಸರ್, ನೀವು ಇರಲೇಬೇಕು. ನೀವಿದ್ರೇನೆ ಇಲ್ಲಿ, ಇಲ್ಲಿದ್ರೆ ನೀವು ಮಾಡೋವಂಥ ಕೆಲಸಗಳು ಬೇರೆಯವ್ರು ಯಾರೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಶಾಸಕರು ನಿಮ್ಗೆ ಇಟ್ಕೊಂಡಿದ್ದಾರೆ, ಒಳ್ಳೇದಾಗಲಿ ಅವ್ರಿಗೆಲ್ಲ. ಸರ್, ನಿಮ್ಮ ನಡೆ ಅಭಿವೃದ್ಧಿ ಕಡೆ ಇರಬೇಕು ಹೊರತು ಇಂಡಿವಿಜುವಲ್ ಆಗಿ ನೀವು ರಾಜಕೀಯಕ್ಕೆ ನೀವೆಲ್ಲ ಗಮನಿಸಿರ್ಬೋದು, ಭಾಳ ಸೀರಿಯಸ್ ಆಗಿ ಹೇಳ್ತೀನಿ ಈ ಮ್ಯಾಟ್ರು.